ನಮಸ್ಕಾರ, ನಾನು ನಿಮ್ಮ ಮನೆ ಮಗ gold Suresh. ಸಮಸ್ತ ಕನ್ನಡ ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ರಿಗೂ ಸದಾ ಇರಲಿ ಅಂತ ಕೇಳ್ತಾ, ಸುಖ ಸಮೃದ್ಧಿ ಆಯುಷ್ ಐಶ್ವರ್ಯ ಎಲ್ಲ ಕೊಟ್ಟು ಆ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಸುಖಕರವಾಗಿರಲಿ, ಎಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳಿ ಆ ತಾಯಿ ಚಾಮುಂಡೇಶ್ವರಿ ಹತ್ರ.
Hey guys, welcome back to my vlogger Kannadiga YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡ್ತಾ ಇರೋದು ಸುರೇಶ್ ಅಣ್ಣವ್ರ ಬಗ್ಗೆ. ಒಂದು ಸುರೇಶ್ ಅಣ್ಣವ್ರ ಬಗ್ಗೆ ನಾವು ಹೊಸ ವಿಡಿಯೋಕ್ಕೆ ಎಲ್ಲರಿಗೂ ಸುಸ್ವಾಗತಗಳು. ಯಾಕೆ ಟೈಮ್ ವೇಸ್ಟ್ ಮಾಡೋದು, ಬನ್ನಿ ಸುರೇಶ್ ಅಣ್ಣವ್ರ ಬಗ್ಗೆ ಮಾತಾಡ್ಕೊಬರೋಣ. ಸುರೇಶ್ ಅಣ್ಣವರು ನಿಜ ಹೇಳಬೇಕು ಅಂದರೆ ರೈತಾಪಿ ಕುಟುಂಬದ ಒಂದು ಬಡ ರೈತರ ಮಗ. ಯಾಕೆ ಅಂತ ಹೇಳಿದ್ರೆ ಇವರು ಹಳ್ಳಿಯಲ್ಲಿ ಹುಟ್ಟಿದ್ರು ಕೂಡ ಆಚೆ ಕಡೆ ಹೋಗಿ ಓದಿದವರು. ಆದರೂ ಕೂಡ ವಿದ್ಯಾಭ್ಯಾಸದ ಕಡೆಗೆ ಬಿಟ್ಟು ಬೇರೆ ಯೋಚನೆಯಿಂದ ಬಿಸ್ನೆಸ್ಗಳನ್ನ ಸ್ಟಾರ್ಟ್ ಮಾಡಿ ಬಿಸ್ನೆಸ್ ಮಾಡಿ ಬಿಸ್ನೆಸ್ನಲ್ಲಿ ಮುಂದೆ ಬಂದಿರುವ ನಮ್ಮ ಸುರೇಶ್ ಅಣ್ಣ ಅವ್ರಿಗೆ ಥ್ಯಾಂಕ್ಸ್ನೇ ಹೇಳಬೇಕು. ಯಾಕೆ ಅಂದರೆ ಅವರು ನಮಗೆಲ್ಲರಿಗೂ ಒಂದು ಆದರ್ಶವಾಗಿದ್ದಾರೆ. ಇವ್ರ ಬಗ್ಗೆ ಹೇಳ್ತಾ ಕೂತ್ಕೊಂಡ್ರೆ ಗಂಟೆಗಟ್ಟಲೆ ಮುಗಿಯುತ್ತೆ. ಹಾಗಾಗಿ ನಾನು ಹೇಳೋದು ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ. Thank you guys, bye.